ಆತ್ಮೀಯರೇ ನಮಸ್ಕಾರ, ನಾನು ನಿಮ್ಮ ಸ್ನೇಹ ಗುರು ಬಿ ಹರೀಶ್. ಆತ್ಮೀಯರೇ, ನೀವೇನಾದರೂ ನಮ್ಮ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಶೇಷ ವಿಷಯ ಚರ್ಚೆ ಮಾಡೋಣ. ಇವತ್ತಿನ ವಿಶೇಷ ವಿಷಯ, ಅತಿಥಿ ಉಪನ್ಯಾಸಕರಿಗೆ ವೆರಿ ವೆರಿ ಬ್ಯಾಡ್ ನ್ಯೂಸ್, ಆದರೂ ಅವಕಾಶ ಇದೆ. ಆತ್ಮೀಯರೇ, 2025-26ನೇ ಸಾಲಿನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಉಳಿಕೆಯಾಗಿರುವ ಕಾರ್ಯಭಾರಕ್ಕೆ ಅತಿಥಿ ಉಪನ್ಯಾಸಕರ ನೇಮಕಾತಿ ಪ್ರಕ್ರಿಯೆ ಈಗಾಗಲೇ ಪ್ರಾರಂಭವಾಗಿರೋ ವಿಷಯ ತಮಗೆಲ್ಲ ಗೊತ್ತಿದೆ. ಆದರೆ ಈ ಅತಿಥಿ ಉಪನ್ಯಾಸಕರ ನೇಮಕಾತಿ ಪ್ರಕ್ರಿಯೆ ಹೈಕೋರ್ಟ್ನಲ್ಲಿ ಇದ್ದಿದ್ದರಿಂದ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಹಿತದೃಷ್ಟಿಯಿಂದ 2024-25ನೇ ಸಾಲಿನಲ್ಲಿ ಕರ್ತವ್ಯ ನಿರ್ವಹಿಸಿದಂಥ ಅತಿಥಿ ಉಪನ್ಯಾಸಕರನ್ನು 2025-26ನೇ ಸಾಲಿಗೆ ಮುಂದುವರಿಸಲಾಗಿದೆ. ಕಾರಣ, ವಿದ್ಯಾರ್ಥಿಗಳ ಶೈಕ್ಷಣಿಕ ವ್ಯವಸ್ಥೆಗೆ ಯಾವುದೇ ರೀತಿಯಿಂದ ತೊಂದರೆ ಆಗಬಾರ್ದು ಎನ್ನುವಂಥ ಉದ್ದೇಶದಿಂದ ಅವರನ್ನು ಮುಂದುವರಿಸಲಾಗಿದೆ. ಜೊತೆಗೆ ಹೈಕೋರ್ಟ್ನಲ್ಲಿ ಅತಿಥಿ ಉಪನ್ಯಾಸಕರ ನೇಮಕಾತಿ ಪ್ರಕ್ರಿಯೆ ಮುಂದುವರಿತಾನೇ ಇದೆ. ಈ ಹಿಂದೆ ಹೈಕೋರ್ಟು ಒಂದು ಆದೇಶವನ್ನು ಹೊರಡಿಸಿತ್ತು. UGC ನಿಯಮಗಳನ್ನು ಪಾಲಿಸಿದಂಥ, ಅಂದರೆ UGC ಅರ್ಹತೆಯನ್ನು ಹೊಂದಿದಂಥ, ಅಂದರೆ PhD, KSET, ನೆಟ್ಟು ಉತ್ತೀರ್ಣರಾಗಿರುವಂಥ ಅಭ್ಯರ್ಥಿಗಳನ್ನು ಮಾತ್ರ ಅತಿಥಿ ಉಪನ್ಯಾಸಕ ಹುದ್ದೆಗೆ ನೇಮಕಾತಿ ಮಾಡಿಕೊಳ್ಬೇಕು ಅಂತೇಳಿ ಈ ಹಿಂದೆ ಒಂದು ಆದೇಶವನ್ನು ಹೊರಡಿಸಿತ್ತು. ಅದು ಕ್ವಾಲಿಫೈಡ್ ಆಗಿರುವಂಥವರಿಗೆ ಒಂದು ಶುಭ ಸುದ್ದಿ ಅಂತಲೇ ಹೇಳ್ಬೋದು. ಆದರೆ ಈ ಒಂದು ಆದೇಶವನ್ನು ಪ್ರಶ್ನಿಸಿ ಮತ್ತೆ ಅತಿಥಿ ಉಪನ್ಯಾಸಕರು ಕೋರ್ಟ್ ಮೆಟ್ಟಿಲನ್ನು ಹತ್ತಿದ್ರು. ಇದರ ಜೊತೆಗೆ ಈ ಹಿಂದೆ ಕೂಡ ಹಲವಾರು ರೀತಿಯ ಅಪೀಲುಗಳನ್ನು, ಮನವಿಗಳನ್ನು, ರಿಟ್ಗಳನ್ನು ಕೂಡ ಹಾಕಿದ್ರು. ನಾನ್ ಕ್ವಾಲಿಫೈಡ್ ಇರುವಂಥವರು, ಅಂದರೆ UGC ಅರ್ಹತೆಯನ್ನು ಹೊಂದಿಲ್ಲದೆ ಇರುವಂಥ ಅತಿಥಿ ಉಪನ್ಯಾಸಕರು, ನಾವು ಇಷ್ಟು ವರ್ಷಗಳ ಕಾಲ ಕಡಿಮೆ ಸಂಬಳಕ್ಕೆ ದುಡಿದಿದ್ದೇವೆ, ನಮ್ಮನ್ನು ಈಗ ಏಕಾಏಕಿ ತೆಗೆದು ಹಾಕಿದರೆ ನಮ್ಮ ಜೀವನ ಕಷ್ಟ ಆಗುತ್ತೆ, ಹೀಗಾಗಿ ನಮ್ಮನ್ನೇ ಮುಂದುವರಿಸಬೇಕು ಎನ್ನುವಂಥ ದೃಷ್ಟಿಯಿಂದ ಅವರು ಅನೇಕ ಅಪೀಲುಗಳನ್ನು ಸಲ್ಲಿಸಿದ್ರು. ಈ ಹಿಂದೆ ಅದರ ತೀರ್ಪು ಕೂಡ ಬಂದಿತ್ತು. ಅಂದರೆ ಕಳೆದ ಬಾರಿ ಬೀದಿಗೆ ಬರೋದಂತೂ ಸತ್ಯ. ಇದು ಒಂದು ರೀತಿ ವೆರಿ ವೆರಿ ಬ್ಯಾಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಆದರೆ ಕ್ವಾಲಿಫೈಡ್ ಇರುವಂಥವರಿಗೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಆದರೂ ಕರ್ತವ್ಯ ನಿರ್ವಹಿಸುತ್ತಿರುವಂತಹ ಅತಿಥಿ ಉಪನ್ಯಾಸಕರಿಗೆ ಒಂದು ಅವಕಾಶ ಇದೆ. ಏನು ಅಂತಂದರೆ, ಈಗಾಗಲೇ ಶಿಕ್ಷಣ ಇಲಾಖೆ ಹೊರಡಿಸಿರುವಂತಹ ಆದೇಶದ ಅನ್ವಯ ಈ ಸೆಮಿಸ್ಟರ್ ಪೂರ್ಣಗೊಳ್ಳುವವರೆಗೂ ಅತಿಥಿ ಉಪನ್ಯಾಸಕರನ್ನು ಮುಂದುವರಿಸಬಹುದು. ಜೊತೆಗೆ ಕೋರ್ಟಿನ ಆದೇಶವನ್ನು ಇಂಪ್ಲಿಮೆಂಟ್ ಮಾಡಲು 3 ತಿಂಗಳ ಕಾಲ ಸಮಯಾವಕಾಶ ಇರುತ್ತೆ. ಅಲ್ಲಿವರೆಗೂ ಈ ಸೆಮಿಸ್ಟ್ರು ಪೂರ್ಣಗೊಳ್ಳುತ್ತೆ. ಆ ಪೂರ್ಣಗೊಳ್ಳುವವರೆಗೂ ಈಗಿರುವಂಥ ಅತಿಥಿ ಉಪನ್ಯಾಸಕರನ್ನು ಮುಂದುವರಿಸ್ಬೋದು. ಇಷ್ಟರ ನಡುವೆ ಇವರು ಮತ್ತೆ ಸುಪ್ರೀಂ ಕೋರ್ಟಿಗೆ ಅಪೀಲನ್ನು ಹೋಗ್ಬೋದು. ಸುಪ್ರೀಂ ಕೋರ್ಟಿಗೆ ಅಪೀಲ್ ಹೋಗಿ ಅಲ್ಲಿಂದ ಹೈಕೋರ್ಟ್ನ ಆದೇಶಕ್ಕೆ ತಡೆಯಾಜ್ಞೆ ತಂದು ಮುಂದುವರಿಬೋದು. ಈ ಒಂದು ಅವಕಾಶ ಇದೆ. ಈ ಬಗ್ಗೆ ಅತಿಥಿ ಉಪನ್ಯಾಸಕರು ಮತ್ತು ಉನ್ನತ ಶಿಕ್ಷಣ ಇಲಾಖೆ, ಸರ್ಕಾರ ಯಾವ ರೀತಿಯ ಕ್ರಮಗಳನ್ನು ಕೈಗೊಳ್ಳುತ್ತೋ ನೋಡಬೇಕು. ಈ ರೀತಿಯ ಕ್ರಮಗಳನ್ನು ಕೈಗೊಂಡು ಸಾವಿರಾರು ಅತಿಥಿ ಉಪನ್ಯಾಸಕರ ಜೀವನಕ್ಕೆ ಆಸರೆಯನ್ನು ನೀಡುತ್ತಾ ಅಥವಾ ಕೈ ಚೆಲ್ಲಿ ಕೂಡುತ್ತಾ, ಒಂದು ವೇಳೆ ಸರ್ಕಾರ ಮತ್ತು ಶಿಕ್ಷಣ ಇಲಾಖೆ ಕೈ ಚೆಲ್ಲಿ ಕೂತರೆ ಖಂಡಿತ ಸಾವಿರಾರು ಅತಿಥಿ ಉಪನ್ಯಾಸಕರು ಕೆಲಸವನ್ನು ಕಳ್ಕೊಂಡು ಹೊರಗಡೆ ಬರೋದಂತೂ ಸತ್ಯ. ಇದರಿಂದ ಮುಂದೆ ಯಾವ ರೀತಿಯ ಪರಿಸ್ಥಿತಿ ಉಂಟಾಗುತ್ತೋ, ಯಾವ ರೀತಿಯ ಪರಿಸ್ಥಿತಿ ಇಲ್ಲ. ಇದ್ರ ಜೊತೆಗೆ ಈಗೇನು ಕ್ವಾಲಿಫೈಡ್ ಇರುವಂಥವ್ರನ್ನ ಮಾತ್ರ ಅತಿಥಿ ಉಪನ್ಯಾಸಕರನ್ನಾಗಿ ನೇಮಕಾತಿ ಮಾಡಿಕೊಳ್ಬೇಕು ಅಂತೇಳಿ ಆದೇಶ ಹೊರಡಿಸಿದೆ. ಇದರ ಅನ್ವಯ ಸಾವಿರಾರು ಅತಿಥಿ ಉಪನ್ಯಾಸಕರೇನು ಒಳಗಡೆ ಬರೋದಿಲ್ಲ. ಕೇವಲ ಕೆಲವು ಅತಿಥಿ ಉಪನ್ಯಾಸಕರು, ಅಂದರೆ ಕೆಲವೊಂದು ವಿಷಯಗಳಲ್ಲಿ ಏನೋ ಕೊರತೆ ಇದೆ, ಆ ಕೊರತೆ ಇರುವಂಥ ವಿಷಯಗಳಿಗೆ ಮಾತ್ರ ಹೊರಗಡೆ ಇರುವಂಥವರು ಒಳಗಡೆ ಬರಲಿಕ್ಕೆ ಸಾಧ್ಯತೆ ಇದೆ. ಅಷ್ಟು ಬಿಟ್ಟರೆ ಅಂಥ ದೊಡ್ಡ ಬದಲಾವಣೆಯನ್ನು ಕೂಡ ಆಗಲಿಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಇರುವ ಅವಕಾಶವನ್ನು ಅತಿಥಿ ಉಪನ್ಯಾಸಕರು ಬಳಕೆ ಮಾಡ್ಕೊಳ್ತಾರೋ ಅಥವಾ ಆಗಿದ್ದು ಆಗೈತೆ ಹೋಗ್ಲಿ ಬಿಡು ಅಂತೇಳಿ ಸುಮ್ಮನೆ ಆಗ್ತಾರೋ ಆ ದೇವ್ರಿಗೆ ಗೊತ್ತು. ಆದರೆ ಇವತ್ತಿನ ಒಂದು ಸನ್ನಿವೇಶದಲ್ಲಿ ಅತಿಥಿ ಉಪನ್ಯಾಸಕರ ಬದುಕು ದುರ್ಧರವಾಗುವುದಂತೂ ಸತ್ಯ. ಆತ್ಮೀಯರೇ, ಇದು ಇವತ್ತಿನ ವಿಶೇಷ. ಮುಂದಿನ ಅಪ್ಡೇಟ್ಗಳೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.